Bharat Shetty ಅವರೇ, ನಿಮ್ಮ ಪಕ್ಷದ ಹಣೆ ಬರೋನು ಹಂಗೆ ಇದೆ. ನೀವು ಮುಸ್ಲಿಮರ ವಿಷಯದಲ್ಲಿ ಏನು ಮಾಡೋಕ್ಕೆ ಹೋದರೂ ಮುಸ್ಲಿಮರು ಬೀದಿಗಿಳಿತಾರೆ, ಇವ್ರು ಏನೋ ನಮಗೆ ಅನ್ಯಾಯನೇ ಮಾಡ್ತಾರೆ ಅಂತ. ಟ್ರಿಪಲ್ ತಲಾಕನ್ನು ನೀವು ಕ್ರಿಮಿನಲೈಸ್ ಮಾಡಿದ್ದು ನೋಡಿದರೆ ಮುಸ್ಲಿಂ ಹೆಣ್ಮಕ್ಳು ಬೀದಿಗಿಳಿದು ಸಂಭ್ರಮಿಸಬೇಕಾಗಿತ್ತಪ್ಪ, ಬಟ್ ಅದಕ್ಕೂ ವಿರೋಧ ಆಯಿತು.
ಈಗ ಸಹ ಅದೇ ಆಗ್ತಾಯಿದೆ.
ಹಾಂ,
ಎಲ್ಲೋ ಒಂದು ಕಡೆ ಏನಾಗ್ತದೆ ಅಂತ ಹೇಳಿದ್ರೆ, ಅಪೋಸಿಷನ್ ಲೀಡರ್ಸ್ ಅವರು ಆ trust deficit, there is a trust deficit because opposition ಅವರು ಪಾಯಿಂಟ್ಸನ್ನು ಬಿಟ್ಟು ಉಳಿದದೆಲ್ಲದು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾತ್ರ ಮಾತಾಡ್ತಾರೆ.
ಟ್ರಸ್ಟ್ ಡೆಫಿಸಿಟ್ ಅಂತೀವಿ ಇದಕ್ಕೆ.
This a very reformative, ಒಂದು ರಿಫಾರ್ಮೇಟಿವ್ ಬಿಲ್ ಇದು, ಸುಮ್ಮನೆ ಒಂದು ಲಾ ಅಲ್ಲ. ಇದರಲ್ಲಿ ತುಂಬ ರಿಫಾರ್ಮೇಷನ್ಸ್ ಆಗ್ತದೆ, ಮಹಿಳೆಯರು, ಮಕ್ಕಳಿಗೆ ಎಲ್ಲದರಲ್ಲಿ ಸಹ ಸಹಾಯ ಇದೆ ಇದರಲ್ಲಿ. ಆದರೆ ಈಗ ನೀವೇ ನೋಡಿದ್ರಿ, ಒಬ್ಬರೇ ಒಬ್ಬರು ನಿಮಗೆ ಈ ಡಿಫಿಷ ಈ ಬಿಲ್ಲಲ್ಲಿ ಡಿಫಿಷಿಯನ್ಸಿ ಅಂತ, ಇದು ಆ್ಯಕ್ಟ್ ಯಾಕೆ ನಿಮಗೆ ಬೇಡ ಅಂತ ಹೇಳಿದ್ರೆ ಸಂವಿಧಾನ ವಿರೋಧಿ, ಸಂವಿಧಾನ ವಿರೋಧಿ ಅಂತ ಬಿಟ್ಟರೆ ಒಂದೇ ಒಂದು ಪಾಯಿಂಟನ್ನು ಒಬ್ರಿಗೆ ಸಹ ಪ್ರೆಸೆಂಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. Because they also know ಸರಿ ಇದೆ ಬಿಲ್ ಅಂತ. ಈಗ ಕೇರಳದಲ್ಲಿ ಬಿಷಪ್ಸು, ಕ್ಯಾಥಲಿಕ್ ಚರ್ಚಿನವರು ಓಪನ್ ಆಗಿ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ, ಈ ಬಿಲ್ ಆಗಲೇಬೇಕು ಅನ್ನುವಂಥ ಮಾತಾಡ್ತಾ ಇದ್ದಾರೆ.
ಅವಕಾಶ ಕರೆಕ್ಟ್ ಕೊಟ್ಟರೆ ಮಾಡ್ತಾರೆ ಭರತ್ರವರೇ. ಸುಮ್ಮನೆ ನಿಮ್ಮನ್ನ ಆಂಕರ್ ಮಾಡಿಬಿಟ್ಟಿದ್ದಾರೆ ಅಜಿತ್ ರವರು.
ಒಂದು ನಿಮಿಷ ರಿಯಾಜ್ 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 ಮಾತಾಡೋಣ ಈಗ.
ಮಾತಾಡುವ ರಿಯಾಸ್, ಮಾತಾಡುವ. ನೀವು ಸ್ವಲ್ಪ ಪಾಯಿಂಟ್ಸ್ ರೆಡಿ ಮಾಡ್ಕೊಳ್ರಿ, ಮಾತಾಡುವ. ಸುಮ್ಮನೆ ನೀವು ಸಂವಿಧಾನ ವಿರೋಧಿ ವಿರೋಧಿ ಅಂತ ಏನಾದರೂ ಪಾಯಿಂಟ್ಸ್ ಇದ್ರೆ ಹೇಳಿ, will argue on that. Argue
S,
ನಾನು ಹೇಳ್ತೇನೆ, ನೀವು
serious
Bharat Shetty
ಕೇಳಿ.
ಆಗಿ ಆರ್ಗ್ಯೂ
ಸುಮ್ಮನೆ
ಭರತ್ ಶೆಟ್ಟಿ ಭರತ್ ಶೆಟ್ಟಿ
ಮಾಡುವ.
ಕೂತು ಕೇಳುದಿದ್ರೆ ನಾನು ಹೇಳ್ತೀನಿ.
ಕ್ಯಾಥಲಿಕ್ ಕ್ಯಾಥಲಿಕ್ ಕಮ್ಯುನಿಟಿಯವರು ಸಹ ಕೇರಳದಲ್ಲಿ ತುಂಬ ಜನ ಇದರಲ್ಲಿ ಸಫರ್ ಆಗ್ತಾ ಇದ್ದಾರೆ.
ಒಂದು ಒಂದು ನಿಮಿಷ. ಎಸ್,
ಯಾಕಂತಂದ್ರೆ ಓವರ್ ರೀಚಿಂಗ್ ಎಫೆಕ್ಟ್ ಏನಿದ್ರೆ ಇದ್ರದ್ದು ಎಲ್ಲದೂ ತಂದಂತ ಹೇಳ್ತಾರೆ, ಪುನಃ ಆರ್ಗ್ಯೂ ಮಾಡುವಂಥ ಅವಕಾಶ ಇಲ್ಲ. ಇದನ್ನೆಲ್ಲ ಕರೆಕ್ಟ್ ತಂದಿದ್ದಾರೆ. ಈಗ ನೈನ್ತ್
ಅಲ್ಲಿ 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 ಒಂದು ಒಂದು ಹಳ್ಳಿಯ ಎಂಟುನೂರು ಕ್ರಿಶ್ಚಿಯನ್ ಕುಟುಂಬಗಳನ್ನು ಕುಟುಂಬಗಳ ಆಸ್ತಿಯನ್ನು ವಕ್ಫ್ ಬೋರ್ಡ್ನವ್ರು ತಮ್ಮದು ಅಂತ ಕ್ಲೇಮ್ ಮಾಡೋ ತನಕ ಅಲ್ಲಿಯವರೆಗೆ ಸೀರಿಯಸ್ನೆಸ್ ಇರಲಿಲ್ಲ ಅದು.
ಅವರಿಗೆ ಗೊತ್ತಿರಲಿಲ್ಲ ಇದು ಅಲ್ಲಿಗೆ ಬರ್ತದಂತ. ಈಗ ಅಲ್ಲಿಗೆ ಸಮಸ್ಯೆ ಬಂದಾಗ ಅವರಿಗೆ ಎಚ್ಚರಿಕೆ ಆಗಿದೆ.
Yes
Obviously they are very correct ಇದ್ದಾರೆ. ಈಗ ಅವರು ಅದನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಒಂದೇ ಒಂದು ನಾನು ಆಗ ಹೇಳಿದಾಗೆ ಹೆಲ್ತ್ ಕೇರು, ಇನ್ಸ್ಟಿಟ್ಯೂಷನ್ಸು, ಎಜುಕೇಷನು ಯಾವುದಕ್ಕೆ ವಫ್ಗೆ ಅವಕಾಶ ಇದೆ ಮಾಡಲಿಕ್ಕೆ, ಯಾರು ಮಾಡ್ತಾ ಇಲ್ಲ.
ನಿಮಗೆ ಬೆಂಬಲಿಸಿದ್ರೆ ಕರೆಕ್ಟ್ ಇದ್ದಾರಂತ ಲೆಕ್ಕನಾ?
ಒಂಬತ್ತು ಸಾವಿರ ಒಂಬತ್ತು ಲಕ್ಷ ಎಕರೆ ಜಾಗದ ಮೇಲೆ ಇವರು ಕೂತಿದ್ದಾರೆ.
ಅಜಿತ್ ಅವರೇ, give me give me two minutes.
ಎರಡು ಸಾವಿರ ಆರರಿಂದ ಒಂದು ಲಕ್ಷ ಚಿಲ್ಲರೆ ಇದ್ದದ್ದು ಎರಡು ಸಾವಿರ ಈಗ ಇಪ್ಪತ್ನಾಲ್ಕು ಬರುವಾಗ ಒಂಬತ್ತು ಲಕ್ಷ ಆಗಿದೆ. ಸಡನ್ ಇನ್ಕ್ರೀಸ್, ಸಡನ್ ಆಗಿ ಆಗಿದೆ. ಕ್ಲೇಮ್ಸ್ ಇದೆ, ಅದರಲ್ಲಿ ಗಲಾಟೆಗಳಾಗ್ತಾ ಇದೆ, ಲಿಟಿಗೇಷನ್ಸ್ ಇದೆ. ಇದನ್ನೆಲ್ಲ ಕ್ಲಿಯರ್ ಮಾಡಲಿಕ್ಕೆ ಇದೊಂದೇ ಅವಕಾಶ. ವಕ್ಫಲ್ಲಿ ಕೂತು ಎಲ್ಲಿವರೆಗೆ ಅಂದ್ರೆ ಅಜಿತ್ ಅವರೇ, ಬ್ಲ್ಯಾಕ್ ಮೇಲು ವಕ್ಫಲ್ಲಿ ಕೂತವರು ಟ್ರಿಬ್ಯುನಲ್ ಅವರು ಜನ ಕಳಿಸಿಕೊಡ್ತಾರೆ, ಆ ಲ್ಯಾ ಆ ಲ್ಯಾಂಡ್ ನಮ್ದಂತ ಕ್ಲೇಮ್ ಮಾಡ್ತೇವೆ ಅಂತ.
ಅವಾಗವರೆಗೂ ನೀವೆಲ್ಲ ಏನ್ ಮಾಡ್ತಿದ್ರಿ? ಅವಾಗ ನೀವೆಲ್ಲ ಏನ್ ಮಾಡ್ತಿದ್ರಿ? ಅಷ್ಟೆಲ್ಲ ಹೆಚ್ಚಳ ಆಗ್ಬೇಕಾದ್ರೆ ನೀವೆಲ್ಲ ಅವಾಗ ಮಲ್ಗಿದ್ರ ಮಲ್ಗಿದ್ರ ನೀವೆಲ್ಲ?
ಅವ ಪುನಃ ಹೋಗಿ ಅವರಿಗೆ ಏನಾದರೂ ಸಮಥಿಂಗ್ ಗಿಮ್ಥಿಂಗ್ ಮಾಡಿ ಮಿಸ್ಯೂಸ್ ಆಗುವಂಥ ಅವಕಾಶ ಇದೆ. ಇದರಲ್ಲಿ ಒಬ್ಬೊಬ್ಬ ಮುಸಲ್ಮಾನರಿಗೆ ಅನ್ಯಾಯ ಆಗೋದಿಲ್ಲ. ಏನಾದರೂ ಆದರೆ ಅವರಿಗೆ ಒಳ್ಳೇದಾಗ್ತದೆ. ಇದರಿಂದ ಒಂದು ಆಡಿಟಿಂಗ್ ಎಡಿಟಿಂಗ್ ಎಲ್ಲದೂ ಆಗ್ತದೆ ಇದರಲ್ಲಿ.
yes Riyaz, sixty seconds point ಹೇಳ್ಬೇಕು ನನಗೆ, ಇಂಥ ಕಾರಣಕ್ಕಾಗಿ ಇದು ವಿರೋ ಇದನ್ನು ವಿರೋಧಿಸ್ತೀವಿ ಅಂತ.
Ajit ಅವರೇ, ಅಜಿತ್ ಅವರೇ, ಭರತ್ರವರ ಭಾಷಣ ಕೇಳಲಿಕ್ಕೆ ನಾವಿಲ್ಲಿ ಕೂರ್ಲಿಲ್ಲ.
ಅಲ್ಲ, ಪಾಯಿಂಟ್ಸ್ ಹೇಳಿ ಕೇಳ್ತೇವೆ.
Point number one,
ಅವ್ರು ಇಬ್ಬರಿದ್ದಾರೆ, ಯಾರಾದರೂ ಒಬ್ಬರು ಅದು ಹೇಳಿ.
Hello,
Riyaz Kadambu.
ಅಜಿತ್ ಅಜಿತ್ ಅವರೇ ನೋಡಿ, ನಮ್ಗಿಲ್ಲಿರುವಂಥ ಪ್ರಮುಖ ವಿರೋಧ ಏನಂತ ಹೇಳಿದ್ರೆ, ಇಪ್ಪತ್ತು ಶೇಕಡ ಮುಸ್ಲಿಮರಿರುವಂತಹ ಈ ಸಮುದಾಯದಿಂದ ಯಾವುದೇ ಒಬ್ಬ ಪ್ರತಿನಿಧಿಯು ಕೂಡ ಸರ್ಕಾರದಲ್ಲಿ ಕೇಳಲಿಲ್ಲ ವಕ್ಫ್ ಬಿಲ್ಲನ್ನ ರಿಫಾರ್ಮ್ ಮಾಡಬೇಕಂತ ಹೇಳಿ, ಹೊಸ ಬಿಲ್ಲನ್ನು ತರಬೇಕು ಅಂತ ಹೇಳಿ ಯಾರು ಕೂಡ ಕೇಳಲಿಲ್ಲ. ಎರಡನೇದು, J P C J P C ಮುಸ್ಲಿಮರು ಕೊಟ್ಟಂತಹ ಸಲಹೆಯಲ್ಲಿ ಯಾವುದನ್ನು ಕೂಡ ಪರಿಗಣಿಸಲಿಲ್ಲ. ಒಬ್ಬನೇ ಒಂದು ಒಂದೇ ಒಂದು ವಿಚಾರವನ್ನ ಅವರ ಅವರ ಅಭಿಪ್ರಾಯದನ್ನ ಸಲಹೆಯನ್ನ ಪರಿಗಣಿಸದೆ ಬರೀ ಬಿಜೆಪಿ ಪರರು ಹೇಳಿದಂತಹ ವಿಚಾರಗಳನ್ನಷ್ಟೇ ಅಲ್ಲಿ
ರಿಯಾಜ್
ಯಾವುದದು ಯಾವುದದು ಮುಸ್ ಮುಸ್ಲಿಂ ಪ್ರತಿನಿಧಿಗಳು ಕೊಟ್ಟ ಸಲಹೆ ಯಾವುದು?
ಪರಿಗಣಿಸಲಾಗಿದೆ. ಅದೇ ರೀತಿ Waqf by user Waqf by user ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಮಾನ್ಯತೆ ನೀಡಿದಂತಹ ವಿಚಾರ, ಅದರನ್ನ ತಳ್ಳಿ ಹಾಕಿ ಅದನ್ನು ತೆಗೆದು ಹಾಕುವಂತಹ ಒಂದು ಕೆಲಸಕ್ಕೆ ಇವತ್ತು ಸರ್ಕಾರ ಕೈ ಹಾಕಿದೆ.
ಯಾವ್ದಂತ ಹೇಳಿ,
ಅದೇ ರೀತಿಯಲ್ಲಿ ಜುಡಿಷಿಯರಿ ಪವರ್ ಅನ್ನು ತೆಗೆದು ಜುಡಿಷಿಯರಿ ಪವರ್ ಅನ್ನು ತೆಗೆದು ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಪವರ್ ಅನ್ನು ತುರುಕಿಸಲಾಗಿದೆ.
ಯಾವುದು ಮಾರ್ರೆ ಪಾಯಿಂಟ್ ಹೇಳಿ ರಿಯಾಜ್, ಟೈಮ್ ವೇಸ್ಟ್ ಯಾಕೆ ಮಾಡ್ತೀರಿ? ಹಾ, ಎಲ್ಲಿ ಹೇಗೆ ರಾಂಗ್ ಅದ ಅಂತ ಹೇಳಿ ನೀವು ಎಕ್ಸ್ಪ್ಲೇನ್ ಮಾಡಿ, ಅದು ಹೇಗೆ ರಾಂಗ್ ಅಂತ ಹೇಳಿ.
ಅಂದ್ರೆ ಟೋಟಲಿ ಆಗಿ ಒಂದು ಕಮ್ಯುನಿಟಿಯನ್ನ ಟಾರ್ ಒಂದು ಕಮ್
ಹ್ಮ್
ಇಲ್ಲ, be prepared for one more debate.
ಹೇಳಿ ಭರತ್ ಹೇಳಿ
ನೀವು ಹೇಳಿ, ನಾನು ಚಾಲೆಂಜ್ ಮಾಡ್ತಾ ಇದ್ದೇನೆ ನಿಮಗೆ, ನಾನು I prove you wrong.
ಇಲ್ಲ, ನನಗೆ ಸಮಯ ಮುಗಿತಾ ಇದೆ, ಸಮಯ ಮುಗಿತಾ ಇದೆ, ದಯವಿಟ್ಟು ಇನ್ನೊಂದು ದಿವಸ ನೀವು ನೀವು
ನೀವು ಹೇಳಿ, ನೀವು ನೀವು ಟೈಮ್ ತಗೊಂಡು ಹೇಳಿ, you take
ನಾಳೆ ನಾಳೆ
ನೀವು ಯಾವಾಗ Prepare ಆಗಿದ್ದೀನಿ ಅಂತ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಬರುತ್ತಲ್ಲ, I can argue on this ಅಂತ ಐವ ಅವತ್ತು ದಯವಿಟ್ಟು ಹೇಳಿ, ಅವತ್ತೇ ಇನ್ನೊಂದು ಡಿಬೇಟ್ ಮಾಡೋಣ.
your time. ನಾ ಪುನಃ ಬರ್ತೇನೆ ಬೇಕಾದ್ರೆ, ಹೇಗೋ ಅಜಿತ್ ಅಣ್ಣ ಇದ್ದಾರೆ, ನಾವು ಬರ್ತೇವೆ
ಎಸ್ ಪ್ರಶಾಂತ್, ಪಾಲಿ
ಆಯ್ತು, ಒಂದ್ ನಿಮಿಷ, ನಾನು
ಮಾತಾಡೋಣ.
ಪೊಲಿಟಿಕಲಿ ಗೇನೋ ಲೂಸ್ ಏನು ಕಾಣಿಸ್ತಾ ಇಲ್ಲ ನನಗೆ ಇದರಲ್ಲಿ ಬಿ ಜೆ ಪಿಗೆ.
ಹೇಳ್ತೀನಿ ನಾನು ಹೇಳ್ತೀನಿ ರೀ ನಾನು ಹೇಳ್ತೀನಿ ಕೇಳಿ.
ಅಲ್ಲ, ಪೊಲಿಟಿಕಲಿ ಗೇನ್ ಲೂಸ್ ಇಲ್ಲ, ಆದರೆ ನನಗನ್ಸುತ್ತೆ
ಹಾಂ, ಮೋದಿ ಯಾವಾಗ ಹೇಳ್ತಿರ್ತಾರೆ ಎಲ್ಲವನ್ನೂ ರಾಜಕೀಯದ ದೃಷ್ಟಿಯಿಂದನೇ
ಒಂದ್ ಕೆಲಸ ಮಾಡಿ, ಒಂದ್ ಕೆಲಸ ಮಾಡ್ಬೋದಲ್ಲ,
ಭರತ್ ಅವ್ರದ್ದು ಪ್ರಶ್ನೆ ಕ್ಲಿಯರ್
ಮಾಡಬೇಕಾಗಿಲ್ಲ ಅಂತ.
ವಕ್ಫ್ ಬೋರ್ಡ್ ಅಲ್ಲಿ ನಮಗೆ
ಆಗ್ಲಿಲ್ಲ, ಕೇಳಿ.
ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಸ್ವಲ್ಪ ಹಿನ್ನಡೆಯ ನಂತರ
ಎಲ್ಲ ವಕ್ಫ್ ಬೋರ್ಡ್ ಅಲ್ಲಿ ತಂದು ಇಂಥ ಇದನ್ನ ತರ್ತಾ ಇದೀರಲ್ಲ ಬಿಲ್ಗಳನ್ನ.
ಒಂದು ನಿಮಿಷ ಒಂದು ನಿಮಿಷ ಪ್ಲೀಸ್. ಎಸ್
ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಹಿನ್ನಡೆಯ ನಂತರ ಸ್ವಲ್ಪ ಹಿಂದೂ ಸಂಘಟನೆಗಳನ್ನು ಓಲೈಸ್ತಕ್ಕಂಥ ಪ್ರಯತ್ನವನ್ನು ಕೂಡ ಬಿ ಜೆ ಪಿ ಮಾಡ್ತಾ ಇದೆ.
ಹ್ಞೂ ಹ್ಞೂ ಎಸ್
ಸಂಘ ಪರಿವಾರ, ಆರ್ ಎಸ್ ಎಸ್ನ ಕಚೇರಿಗೆ ಹೋಗಿ ಬಂದರು. ಲೋಕಸಭಾ ಚುನಾವಣೆಯಲ್ಲಿ ಆರ್ ಎಸ್ ಎಸ್ನವ್ರು ಕೆಲಸ ಮಾಡಿರಲಿಲ್ಲ, ಹರಿಯಾಣ, ಮಹಾರಾಷ್ಟ್ರ, ದಿಲ್ಲಿಯಲ್ಲಿ ಕೆಲಸ ಮಾಡಿದರು. ಈಗ ವಕ್ಫ್ ಬಿಲ್ಲನ್ನು ತರುವುದರ ಮುಖಾಂತರ ಆ ಒಂದು ನರೇಟಿವನ್ನು ಕೂಡ ಬಿಲ್ಡ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮೋದಿ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟ. ಮತ್ತು ಇದು ಲಾಂಗ್ ಡ್ಯೂ ಕೂಡ ಇತ್ತು.
ಲಾಂಗ್ ಡ್ಯೂ, ಎಸ್.
ಒಂದು ಕಡೆ ಪೊಲಿಟಿಕಲಿ ಅದನ್ನು ನಾವು ಎಲ್ಲವನ್ನ ಪೊಲಿಟಿಕಲಿ ನೋಡೇ ನೋಡ್ತೀವಿ, ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಇರುತ್ತೆ, ಎರಡೂ ಕಡೆ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಇರುತ್ತೆ. ಆದರೆ ತರಬೇಕು
ಹೇಗೆ ಆರ್ಟಿಕಲ್ ತ್ರೀ ಸೆವೆಂಟಿ ಅಜೆಂಡಾದಲ್ಲಿ ಇದ್ದಂಥದ್ದು, ಹೇಗೆ ರಾಮ ಮಂದಿರ ಅಜೆಂಡಾದಲ್ಲಿ ಇದ್ದಂಥದ್ದು, ಹಾಗೆ ಇದೇ ರೀತಿ ಇದು ಒಂದು ಕೂಡ ಅಜೆಂಡಾದಲ್ಲಿತ್ತು.
ನಿಶ್ಚಿತ.
ಆ ಕಾರಣಕ್ಕಾಗಿ ಆಗ್ತಾ ಇದೆ. Thank you so much ಎಲ್ರಿಗೂ ಧನ್ಯವಾದ. ಭರತ್ ಶೆಟ್ಟರ್ ಎಷ್ಟೋ ಚರ್ಚೆಯಲ್ಲಿ ಭಾಗಿಯಾದಕ್ಕೆ thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಅಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.